ಏ, ಎಲ್ಲಿಗೆ ಹೋಯ್ತಾ ಇರೋದು? ಹ್ಞೂ, ಓರಿ ಓರಿ ಬತ್ತಾವಲ್ಲಿ ಕೋತಿಗಳು ಬತ್ತಾವ ಈಗ.
ನೀನು ಕಟ್ಟಾಕ್
ಅಪ್ಪಿ, ಬಜ್ಜ ಬಿಡ್ಲಿ ಅಂತ ನೋಡಪ್ಪಿ.
ಏ ಮಾಮ, ಬಿಡ್ಬೇಡ.
ಹ್ಞೂ.
ಬಿಡ್ಬೇಡ, ಬಾ, ಕಡಿತೈತೆ.
ಕಡಿತೈತೆ, ನಿಂಗೆ ಕಡಿಸ್ಬೇಕಲ್ಲ ಮತ್ತೆ. ಓ ಬಜ್ಜರಾಜ್.
ಜಂಪ್.
ಬರ್ರಿ, ನಡ್ರಿ. ನೋಡ್ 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 ನೋಡ ಅವನು ಬಜ್ಜರಾಜನ್. ನಡ್ರ ಬುಲೆಟ್ ಬಿಡ್ಲಿ ಅಂತ ಅದು. ಬಾಯ್ ಬಾಯ್ ಬಜ್ಜರಾಜ್, ಬಾಯ್ ಬಾಯ್.
ನೋಡಿ, ಇಲ್ಲಿ ಸೊಪ್ಪಿರೋದು ಮಾಮ.
ಹ್ಞೂ, ತಣ ಸಾರು ಮಾಡ್ಬೇಕು ಜು.
ಸೊಪ್ಪು.
ಹ್ಞೂ, ದಂಡಿ ಸೊಪ್ಪು, ದಂಡಿ ಸೊಪ್ಪಲ್ಲ ಅದು.
ಮತ್ತೆ?
ದಂಟಿ ಸೊಪ್ಪು ಅಂತ.
ಮತ್ತೆ ಯಾವ ಸೊಪ್ಪು?
ಅಣ್ಣ ಸೊಪ್ಪು ಅದು.
ಅಲ್ಲ ಸೊಪ್ಪು, ಅಲ್ಲ ಸೊಪ್ಪು ಹಂಗಿರ್ತೈತೆ.
ನೀನು ಬಿಡು, ಕೈ ಬಿಡು. ಒಬ್ಬೊಬ್ರಿಂದ ಒಬ್ಬೊಬ್ರು ನಡ್ರಿ. ಫಸ್ಟ್ ನೀನು ಹೋಗು. ನಿಂದಕ್ಕೆ ಬಿಡೋದೇ ತಡೆಯಲಿ ಹೋಗು. ಎಲ್ಲಿಗೆ ಹೋಯ್ತಾರೆ ಬುಲೆಟು? ಅಲ್ಲಿಗ? ಹ್ಞೂ, ಯಾರ್ದಿದು? ಯಾರ್ದಿದು ಹೊಲ? ಯಾರ್ದಪ್ಪಿ? ಯಾರ್ದು? ನಿಂದ? <laughs> ಅಪ್ಪಿ, ಲವ್, ಸೊಳ್ಳೆ ಕಡಿತ ಬರ್ರಿ ಓನ್.
ಮತ್ ನಮಗೆ ಕಡಿತದೆ.
ನೀ ಕಡಿಯಲ್ಲ, ನಮಗೆ ಕಡಿತವೆ. ಹ್ಞೂ, ನವಿಲು ಎಲ್ಲಿ ನೋಡೋಣ ಅವನು ಬುಲೆಟು. ಹ್ಞೂ, ಏನಿಲ್ಲ ಬುಲೆಟು ನವಿಲಿದ್ವೆ. ಹ್ಞೂ, ನೋಡಿದ್ಯಾ ನೀನು? ಎಲ್ಲಿದ್ವಪ್ಪಿ ನವಿಲು? ಅಲ್ಲಿದ್ವಾ? ಹ್ಞೂ ಹ್ಞೂ, ಎಮ್ಮೆ ಯಾರವಲ್ಲ? ಈ ಕೈ ಹಿಡ್ಕೊಂಡು ನಿಧಾನಕ್ಕೆ. ಅಲ್ಲಿ ಅವಳ ಕೈ ಹಿಡ್ಕೊಳ್ಳಲ್ಲ, ಇಲ್ಲಿ ಉಳ್ಕೊಂಡ್ಬಿಡ್ತಾಳೆ ಆಮೇಲೆ.
ನಾನು ಉಳ್ಕೊಂಡ್ಬಿಡ್ತೀನಿ.
ನಿಧಾನಕ್ಕೆ ಕೈ ಹಿಡ್ಕೊಂಡು ನಿಧಾನ ಕೀಳ್ಸು ಅವಳನ್ನ, ಉಳ್ಕೊಬಿಡ್ತಾಳೆ ಚರಿ.
ಯಪ್ಪ, ಎಳ್ಕೊಂಬಂದ್ಬಿಟ್ಟ.
ಯಾರವಪ್ಪ ಅವು? ಇದು ಮಲ್ನಾಡು ಬುಡ್ಡಿ ಯಾರ್ದು? ಮಲ್ನಾಡು ಬುಡ್ಡಿ. ಹಾಂ, ಅದು ನಿಂದ? ಎಮ್ಮೆ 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 ಯಾರ್ದಪ್ಪಿ? ಅದೇ ಯಾರ್ದು ಎಮ್ಮೆ? ಚರೀರ್ದ? ಸೀಮೆ ಬುಡ್ಡಿ ಅಲ್ಲ ಅದು, ಮಲ್ನಾಡು ಬುಡ್ಡಿ ಅಂತ. ಕರ ಬುಲೆಟ್ ಇದ್ದಂಗಲೇ ಬುಲೆಟು. ಏ, ಎಮ್ಮೆ ತಕ ಹೋಗ್ಬೇಡ್ರಿ.
ನವೀನ್ ಇಲ್ವೇ ಇಲ್ವಲ್ಲ, ಅದು ಗುದ್ದಲ್ಲ ನಾನು.
ಅಪ್ಪಿ, ಓನ ಮನೆದಕ್ಕೆ? ಹ್ಞೂ, ನಡಿ ಮತ್ತೆ. ನೀ ಇಲ್ಲೇ ಇದ್ದು ಹಿಡ್ಕೊಂಬತ್ತೀಯಾ ದನನ? ನಾವು ಹೋಗೋಣ. ಹ್ಞೂ, ಸರಿ ಆಯ್ತು, ನಡಿ. ಸರಿ, ಅವನು ದನ ಮೇಯ್ಸ್ಕೊಂಬತ್ತಾನಂತೆ. ಮತ್ತೆ ಯಾರು ಹಿಡ್ಕೊಂಬತ್ತಾರೆ ಎಮ್ಮೆನ? ನಾನು ಯಾರು ಹಿಡ್ಕೊಂಬತ್ತಾರೆ? ಹಾಂ, ಮತ್ತೆ ಹಿಡ್ಕೊಂಬಿಡೋಗು. ಮತ್ತೆ ಎಮ್ಮೆ ದನ ಯಾರು ಹಿಡ್ಕೊಂಬರೋದು ಅಪ್ಪಿ? ಯಾ ಹಾಂ, ಯಾರು ಹಿಡ್ಕೊಂಡು ಹೋಗೋದು? ಹಿಡ್ಕೊಂಡು ಹೋಗಲ್ವಾ? ಹ್ಞೂ, ಯಾಕೆ ಮತ್ತೆ ಹಾಲು ಕುಡಿತೀಯ? ಎಮ್ಮೆ ಹಾಲ, ಎಮ್ಮೆ ಹಾಲು ಕುಡಿತೀಯ ಮತ್ತೆ?
ಅಮ್ಮ, ಹಾಲು ಕೊಡ್ತೈತೆ ಅದು?
ಹಾಂ, ಏ, ಅವನೇನೋ ಹೇಳ್ತಾವ ಸುಮ್ಮನೆ. ಏನ ಖಾಲಿ ಎಲ್ಲ ಕುಡ್ಕೊಂಬಿಟ್ಟ? ಎಲ್ಲ ಕುಡ್ದಾಕ್ದೆ, ಎಲ್ಲ ಕುಡ್ದಾಕ್ದೆ, ಎಲ್ಲ ಕುಡ್ದಾಕನಂತ ಬುಲೆಟ್ಟು. ಖಾಲಿ. ಹ್ಞೂ, ಮತ್ತೆ ಇವಾಗ ಹೆಂಗೆ ಮತ್ತೆ ಹಾಲಿಗೆ ಏನು ಮಾಡೋದು? ಖಾಲಿ.
ಇವೆರಡು ಇದಾವಲ್ಲ ಹಾಲು ಕರ್ಕ.
ಹ್ಞೂ.
ಅಲ್ಲಪ್ಪ.
ಅಲ್ಲೂ ಖಾಲಿ ಆಗ್ಯಾವೆ ಆಡ. ಹ್ಞೂ, ನಡ್ರಿ ಓನಿ. ಎಮ್ಮೆ ಬುಲೆಟ್ ತುಳ್ಕೊಂಡು ಹೋಯಾನೆ. ಅದಕ್ಕೆಲ್ಲ ನೋಡಿ ನೋಡಿ ಹೆಂಗೆ ಮನೆ ಕಟ್ತಾವು. ತೆಗೆ, ಯಾವ ಒಳ್ಳೆವಳು ಕಡಿತಾವ ಅಷ್ಟೇ.
ಕೊಡ್ದು ಕೊಡ್ದು.
ಏಯ್, ಸಾಯಿಸ್ಬಾರ್ದು.
ಮತ್ತೆ?
ಅವ್ರು ನೋಡಿ ಹೆಂಗೆ ಮನೆ ತೊಡ್ಕೊಂತಾವ ನೋಡಿ, ಎಲ್ಲ ತೆಗ್ದು ತೆಗ್ದು ಒಬ್ಬ ಒಂದೊಂದೇ ಒಂದೊಂದೇ ಎಲ್ಲ ಕಲ್ಲಲ್ಲಿ ಹೆಂಗೆ ತೆಗ್ದಾಕ್ತಾವ ಹೊರಕ್ಕೆ. ಅವು ಮನೆ ಕಟ್ಕೊಂತಾವೆ, ಮಳೆ ಬಂದಾಗ ಅದ್ರೊಳಗೆ ಹೋಗ್ತವೆ.
ಕೆಟ್ಟೋಗಲ್ವೇ?
ಬಾಗ್ಲು ಹಾಕ್ಯಂತವೆ.
ಬಾಗ್ಲು ಹೆಂಗ್ ಹಾಕೊಂತವೆ?
ಬುಲೆಟ್ಗೆಲ್ಲ ಗೊತ್ತು, ಕೇಳ್ಬೇಕಾರೆ.
ಏನ?
ಹ್ಞೂ.
ಕುಡಿತವೆ.
ಹ್ಞೂ, ನೋಡು, ಒಂಚೂರು ಕಡಿಸ್ಕೊಂಡು ನೋಡು. ನಡ್ರಿ ಓನಿ.
ಅಲ್ಲಪ್ಪ ಮಾಮ, ಇಲ್ಲೊಂದು ಐತಲ್ಲ ಈ ಮನೆ.
ಹ್ಞೂ, ದಾರ ಬೇರೆ ಹಾಕ್ಯಂಡು ಅದು ಏನು ಸ್ಟೈಲ್ ಅವಂದು, ಏನು ಕತೆ. ಕೈ ಹಿಂಗ ಹಿಂದಾಸಿ ತಗೊಂಡು ಆ ದಾರ ಹಿಡ್ಕೊಂತಾನೆ ಬುಲೆಟ್.
ಅಪ್ಪಿ, ಕೈ ಹಿಡ್ಕೊಂಡು ಕರ್ಕೊಂಡು ಅಪ್ಪಿ, ಚರಿನ ಬೀಳ್ತಾಳ ಅವಳು. ಅವನು ಕರ್ಕೊಂಡು ಹೋಗ್ತಾನೆ ನೋಡಲ್ಲಿ. ನೀನು ಅಕ್ಕ ಉಳ್ಕೊಂತೀಯ, ಅಪ್ ಸೈಡ್ ಆಗ್ತೀಯಾ ಅಂತ. ಅಪ್ ಸೈಡ್ ಅಂದರೆ ದಬಕ್ಕಂತವ್ ದಬ್ಬಾಕೊಂಬೋದು. ಏ, ಬೀಳ್ತೆ ಕಣದೇ. ಓ.
ಒಳಗ್ ಗೊತ್ತಿಲ್ಲ ಮಾವ.
ನೋಡಲ್ಲಿ ಹೆಂಗೆಲ್ಲ ಮನೆ ಮಾಡ್ಕೊಂಡವ.
ಮಾಮ, ಇವು ತೆಗ್ದಾಕ್ತವೆ.
ನೋಡಿ, ಇಲ್ಲೊಂದು ಮನೆ ಮಾಡ್ಕೊಂಡಾಯ್ತಾ? ಮತ್ತೆ ಇಲ್ಲಿ ನೋಡಿ, ಹೆಂಗ್ ಜೋಡಿಸ್ತಾವ.
ಮಾಮ, ಅಲ್ಲಿ. ಅಲ್ಲ, ಇಲ್ಲಿ. ಅಲ್ಲಿ, ಅಲ್ಲಿ, ಅಲ್ಲಿ.
ನೋಡಿ.
ಅಲ್ಲಪ್ಪ.
ನೋಡಿ ಹೆಂಗ್ ಜೋಡಿಸ್ತಾವೆಲ್ಲ, ತೆಗ್ದು ತೆಗ್ದು ಮನೆ ಮಾಡ್ತಾವ.
ಏ, ಅಲ್ಲ, ಕಲ್ ತೆಗ್ದಾಕ್ತಾ ಇದಾವೆ. ಸಣ್ಣ ಸಣ್ಣ.
ಓ, ಎಲ್ಲ ಜೋಡಿಸ್ತಾವ ನೋಡು.
ಆ?
ಎಲ್ಲ ಜೋಡಿಸ್ತಾವ ನೋಡಿ ಇಲ್ಲಿ. ಇಲ್ಲಿ ಹೆಂಗ್ ಮಾಡೋದು ನೋಡಿ.
ಮಾಮ, ಇಲ್ಲಿ. ಓಯ್, ಇಲ್ಲಿ. ಓಯ್.
ಎಲ್ಲ ದೊಗದಾಕವೆ ಇನ್ನು.
ಇವು ಇಲ್ಲಿ, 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 ಇಲ್ಲಿ.
ಅದು ಹೆಂಗ್ ಜೋಡಿಸ್ತಾವ ನೋಡಲ್ಲಿ. ನೋಡಿ
ಬಾರಪ್ಪ, ನಾವು ಇಲ್ಲ, ಇಲ್ಲಿ ಬೇಡ, ಬೀಳ್ತೀಯ, ಗೊತ್ತ ಕುಡಿತಾವಪ್ಪು.
ಅವು ಮಳೆ ಬರ್ತೈತಲ್ಲ, ಮಳೆ ಬಂದಾಗ ನೀರೆಲ್ಲ ಅದ್ರೊಳಗೆ ಇಳ್ಕೊಂಡು ಭೂಮಿ ಒಳಗೆ ಹೋಗ್ತವೆ.
ಏನು?
ನೀರು. ಇಲ್ಲ, ಹಿಂಗೆ ಬದಿ ಮೇಲೆ ಹರಿದು ಬರ್ತಾವ ನೀರು. ಹಿಂಗೆ ಬಂದು ಎಲ್ಲ ಅದ್ರೊಳಗೆ ಇಳಿತಾವ, ಇಳಿದು ಭೂಮಿ ಒಳಗೆ ಹೋಗ್ತಾವ ನೀರು.
ಆಮೇಲೆ
ಅದಕ್ಕೆ ಅವು ಮಾಡ್ತಾ ಇರೋದು ಮನೆನ. ಎಲ್ಲ ಸ್ಟಾಕ್ ಮಾಡಿ ಇಕ್ಕೊಂತಾವ ನೀರು ಎಲ್ಲ.
ಆ ಥರ ಮನೆ ಮಾಡ್ತಾವ್ರ?
ಮತ್ತೆ ಗಳು ಎಲ್ಲ ಮಾಡ್ಕೊಂತವೆ.
ಆಮೇಲೆ ಕಿಟಕಿ ಬಾಗ್ಲು ರೂಮ್ ಆಮೇಲೆ
ನೀರೆಲ್ಲ ಸ್ಟಾಕ್ ಮಾಡ್ಕೊಂತವೆ. ಆ ಸೊಂಪು ಮಾಡ್ಕೊಂತವಂದ, ಸೊಂಪು ಮಾಡ್ಕೊಂಡು ಸ್ಟಾಕ್ ಮಾಡ್ಕೊಂತವೆ ನೀರು.
ಹೋಗೋಣ. ಅಲ್ಲಿ ಪಟಾಕಿ ಇಕ್ತವ್ರಿ ಯಾರು?
ನಡ್ರಿ ಹೋಗಿ.
ಬಾಂಬ್ ಹಚ್ಚುತ್ತಾರೆ.
ಬಾಂಬು ಯಾರು?
ಆ ಕಡೆ ಯಾರ? ಅಲ್ಲಪ್ಪ, ಆದ್ರು ಬಾಂಬ್ ಹಚ್ಚುತ್ತಾರಲ್ಲ. ಬಾಂಬ್ ಹಚ್ಚಾರಲ್ಲಪ್ಪ.
ಯಾರೋ ಗುಂಡು ಮಾಮ ಫೋನ್ ಮಾಡ್ತಾನೆ ಯಾಕ?
ಆ?
ಸರಕ್ಕ ಗುಂಡು ಮಾಮ ಫೋನ್ ಮಾಡ್ತಾವ ನೀರಿ.
ಅಯ್ಯ.
ಆಟ ಯಾರಲ್ಲ ಬುಲೆಟ್ ಅಲ್ಲಿ ನಿಲ್ಸವ್ರೆ? ಆಟ ಯಾರು ಅಲ್ಲಿ ನಿಲ್ಸವ್ರೆ?
ಅಯ್ಯಪ್ಪ.
ಹಾಂ.
ತಾತ. ಯಾವ್ದ ಎಮ್ಮೆ ಹರಿಸ್ತೈತೆ ಗೊತ್ತಿಲ್ಲಪ್ಪ. ಎಲ್ಲಿ?
ಯಾರ್ದಪ್ಪ ಎಮ್ಮೆ ಕರ ಹರ್ಸಿದ್ದು? ಅದ್ರದಾ? ಎಮ್ಮೆದು ಎಮ್ಮೆ ಕರ ನಿಂಗೆ ಗೊತ್ತಾಗಲ್ವ? ಏಯ್ ಚರಿ, ಎಮ್ಮೆದು ಎಮ್ಮೆ ಕರ ಹರ್ಸಿದ್ದು. ಕಟ್ ಮಾಡೋಣ.
ಅಲ್ಲಪ್ಪ. ಅಲ್ಲಪ್ಪ ಹುಲಿ. ಹುಲಿ.